ಗಿರ್ಜಕ್ಕ, ಇದ ಗದ್ದೆ ತಗೊಳ್ಳೋದೇನು ನೋಡ್ ಮತ್ತೆ. ಇದಲ್ಲ ಸುಶೀಲ, ಇದು ನಮ್ಮ ಗದ್ದೆ ಅಲ್ಲ, ಬೇರೆಯವ್ರದ್ದು. ಆಗ ಅಲ್ಲಿ ಮರದ ಹತ್ರ ಕಾಣ್ತೈತೆ ನೋಡು. ಹ್ಞೂ, ಅದ ನಮ್ಮ ಗದ್ದೆ. ನಡ್ರಿ ಜಲ್ದಿ ಹೋಗೋಣ. ಹೌದೇನು? ನಾನು ನೋಡಿದ್ರೆ ಬೆಳಗ್ಗೆ ಬಿಲ್ಡಪ್ ತಗೊಂಡ್ಬಿಟ್ಟಿನಿ, ಇವತ್ತು ಮುಗಿಸಿನ ಹೋಗೋಣಂತ. ಇವು ನೋಡಿದ್ರೆ ಏನಪ್ಪ ಇಷ್ಟೊಂದು ಭತ್ತ ಕೊಯ್ಯೋ ಗದ್ದೆ ಇದೆ ಅನ್ಕೊಂಡಿದ್ನಿ. ನಡ್ರಿ ನಡ್ರಿ, ಚಲೋನ ಆತು. ಏನು ಮಧ್ಯಾಹ್ನ ನೀರು ಕುಡ್ದು ಬಂದಾಗ್ನಿಂದ ಈ ಗದ್ದ್ಯಾಗ ಇದೆ. ಏನು ಈ ಗದ್ದೆ ದೊಡ್ಡದೈತೆ ಏನು, ನಾವ ಜಲ್ದಿ ಜಲ್ದಿ ಕೊಯ್ಯತಿಲ್ಲ, ಒಂದು ಗೊತ್ತಾಗತ್ತಿಲ್ಲ. ಸರೋಜ, ಸುಶೀಲ, ಅವಾಗಿಂದ ನೋಡತ್ತೀನಿ, ಸುಮ್ಮನೆ ಭತ್ತ ಕೊಯ್ಯತ್ತೀರಿ. ಯಾರಾದ್ರೂ ಒಬ್ರು ಹಾಡಾಡ್ರಿ, ಕೇಳ್ಕೊಂತ ಕೆಲಸ ಮಾಡಕ ಹುರುಪ್ ಇರ್ತೈತೆ. ಹಾಡ ಸುಶೀಲ, ಸರೋಜ, ಯಾರಾದ್ರೂ ಒಬ್ರು ಹಾಡ್ರಿ. ನಾನು ಹಾಡಲ್ಲವ ಗಿರ್ಜಕ್ಕ, ಮೊದ್ಲ ಕೈಯಾಗ ಕುಡ್ಗೋಲೈತೆ, ಹಾಡು ಹಾಡ್ಕೊಂತ ಎಲ್ಲಾದ್ರೂ ಕೊಯ್ಕೊಂಡ್ರೆ ಕೈ ಯಾಕೆ ಬೇಕವ. ಈ ಸರ್ಜೆ ಹಾಡ್ತಾಳೆ ನೋಡು. ಗಿರಿಜಕ್ಕ, ನಾನು ಹಾಡ್ತೀನಿ ತಗೋ. ಹ್ಞೂ, ಹಾಡ್ ಸರೋಜ. ಹ್ಞೂ, ಹಾಡ್ತೀನಿ ಅಂದ್ರೆ ಗಿರಿಜಕ್ಕ, ನೆನಪ ಬರತ್ತಿಲ್ಲ ಹಾಡು. ಎಲ್ಲರ ಮುಂದೆ ಹಾಡ್ಬೇಕಂದ್ರೆ ಈ ಹಾಡುಗಳು ನೆನಪೇ ಬರಲ್ಲ. ಮನ್ಯಾಗಂದ್ರೆ ಕೆಲಸ ಮಾಡ್ಕೊಂತ ಹಾಡಿದ್ದೆ ಹಾಡಿದ್ದೆ, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಹಾಡ್ತೀನಿ. ಈಗ ನೆನಪ ಬರತ್ತಿಲ್ಲ ನೋಡು. ಗಿರ್ಜಕ್ಕ, ಸಿದ್ದೇಗೌಡ್ರು ಯಾಕೆ ಈ ಕಡೆ ಬರತ್ತಾರ? ಅಲ್ಲಿ ನೋಡು.
ಗಿರ್ಜಿ.
ಏನ್ ಹೇಳು?
ಏನಿಲ್ಲಲ್ಲ, ಇನ್ನೂ ಮುಗ್ಸಿಲ್ಲ ನೀವು ಈ ಗದ್ದೆ ಕೊಯ್ದು? ಹೋಗ ನಿನ್ನ. ನಾವು ಬನ್ವಿ ಅದು ಹಾಕಿ ಎಲ್ಲ ತಯಾರಿ ಮಾಡ್ಕೊಂಡು ನಾಲ್ಕೈದು ಹೊರೆ ಕಟ್ಟಿ ನಿಮ್ಮ ದಾರಿಗೆ ಕಾಯ್ಕೊಂತ ಕುಂತೀವಿ ಅಲ್ಲಿ. ನೀವು ನೋಡಿದ್ರೆ ಇನ್ನೂ ಇದ ಗದ್ದೆಗೆ ಪೇಚಾಡತ್ತೀರಿ. ಬರ್ರಿ ಬರ್ರಿ ಜಲ್ದಿ.
ಇನ್ನೇನು ಆಯ್ತು, ಬರ್ತೀವಿ ನೋಡಿ. ಇನ್ನೊಂದು ಎರಡು ಸಾಲ ಇದಾವು, ಇದಷ್ಟು ಕೊಯ್ದು ಬರ್ತೀವಿ.
ನೋಡ್ರಿ ನೋಡ್ರಿ, ಎಷ್ಟೊತ್ತಿಗೆ ಬರ್ತೀರಿ, ಏನು ಮಾಡ್ತೀರಿ, ಒಟ್ನಲ್ಲಿ ಎಲ್ಲ ಮುಗಿಸ್ಕೊಂಡು ಬರ್ರಿ ಇಲ್ಲಿ. ನಾನು ಹೋಗ್ತೀನಪ್ಪ, ಅಲ್ಲಿ ಸೀನಪ್ಪ ದಾರಿ ಕಾಯತೈತೆ ನಂದು. ನೀವ ತಿಳಿದು ಜಲ್ದಿ ಬರೋಂಗಿದ್ರೆ ಬರ್ರಿ. ನಾಳೆ ಮತ್ತೆ ಬರೋ ಥರ ಮಾಡ್ಕೋಬೇಡ್ರಿ. ನೀವು ಲೇಟ್ ಮಾಡಿದ್ರಿ ಅಂತಂದ್ರೆ ನಾಳೆನೂ ನೀವೇ ಬರ್ಬೇಕಾಕೈತಿ, ಅದು ಪಕ್ಕ. ಇಲ್ಲೆಲ್ಲ ಮುಗಿಸ್ಕೊಂಡು ನೀರು ಕುಡಿಯೋಕೆ ಹೋಗಿರಂತ ನಾನು ಅನ್ಕೊಂಡಿನಿ. ನೀವು ನೋಡಿದ್ರೆ ನೀರು ಕುಡ್ದು ಬಂದು ಮತ್ತೆ ಇದಾಗ ಗದ್ದೆಗೆ ಪೇಚಾಡತ್ತೀರಿ. ಏನು ಹೇಳ್ಬೇಕು, ಸ್ವಲ್ಪ ಅವಸರ ಮಾಡಿ ಕೊಯ್ ಗಿರ್ಜಿ. ಜೊತೆಗೆ ಯಾಕಿದೆ ನೀನು? ಒಂದು ಸ್ವಲ್ಪ ಹೇಳವ್ರಿಗೆ ಜಲ್ದಿ ಜಲ್ದಿ ಕೊಯ್ದು ಬರ್ರಿ. ನಾಲ್ಕು ಮಂದಿ ಕೊಯ್ಯೋ ಗದ್ದೆನ ಅಲ್ಲ ಇದು. ಒಬ್ರ ಬರ ಬರ ಕೊಯ್ದು ನಾವಂತ ಇಷ್ಟೊತ್ತಿಗೆಲ್ಲ ಕೊಯ್ದು ಮುಗಿಸ್ತಿದ್ವಿ. ಇನ್ನು ಬಿಡು, ನಾಲ್ಕು ಮಂದಿ ಇದ್ದೀರಿ, ಜಲ್ದಿ ಬರ್ತೀರಂತ ನಾನು ಅನ್ಕೊಂಡಿನಿ. ನೋಡು ಗಿರ್ಜಿ, ಜಲ್ದಿ ಬಾ.
ಅಯ್ಯಯ್ಯ, ಬರ್ತೀವಿ ನಡಿಯಪ್ಪ. ನೀರದು ಕುಡಿಯೋದು ಬೇಡನವ್ರು. ಹಿಂಗ ಮಾಡು, ಮುಂದಿನ ವರ್ಷ ಜಪ್ಪಾಯಿ ಅಂದ್ರೂ ಬರಲ್ಲ ನೋಡಿವ್ರು. ಏನು ಭಾರಿ ಅವಸರ, ಎಷ್ಟು ಅವಸರ ಮಾಡಿ ಕೆಲಸ ಮಾಡ್ತೆ ಅಂತ ನನ್ಗೆ ಗೊತ್ತೈತೆ. ನಡಿ, ಬರ್ತೀವಿ ನಾವು.
ನೋಡ್ ನೋಡಿ, ಯಾವಾಗ ಬರ್ತೀರಿ?
ಬರ್ತೀವಿ ನಡಿ, ನಮ್ಗೆ ಗೊತ್ತೈತೆ. ಹೋಯ್ತಾ? ಯಾವಾಗ ನೋಡಿದ್ರೆ ಅವಸರನೇ ಈ ಮನುಷ್ಯಂದು. ತನ್ನ ಕೈಯಲ್ಲೇ ಈ ಕಡೆಯಿಂದ ಕಡ್ಡಿ ಆ ಕಡೆ ಎತ್ತಿಡೋಕ್ಕಾಗಿಲ್ಲ ಆದ್ರೂ ಎಷ್ಟೊತ್ತಾಯ್ತು ಬೇರೆಯವ್ರಿಗೆ ಹೇಳೋದು. ಬರ್ತೀವಿ ಅನ್ನತ್ತೀವಿ, ಎಷ್ಟೊತ್ತು ಮಾಡ್ತೀರಿ, ಎಷ್ಟೊತ್ತಿಗೆ ಬರ್ತೀರಿ, ನೀರು ಕುಡಿಯೋಕೆ ಹೋದ್ರೆ ಆ ಕಡೆಗೆ ಹೋದ್ರಿ ಏನು? ಒಳ್ಳೆ ತಲೆನೋವು ಬಂದು ಬರ್ಸ್ಬಿಡ್ತೈತೆ. ಅದಕ್ಕೆ ನೋಡು, ಬರಾಕ ಹೋಗಲ್ಲ ನೋಡು ಹೊಲಕ್ಕೆ. ಕಾಟಾಚಾರಕ್ಕೆ ಬರ್ತೀನಿ, ಮತ್ತೆ ಮಾಡ್ಬೇಕಲ್ಲ, ಕಟ್ಕೊಂಡೇನಲ್ಲ, ಇಚ್ಛೆಗೆ ಮಾಡ್ತೀನಿ. ಏನು ಮಾಡೋದು ಬಿಡು ರಜಕ, ನೀನು ಯಾಕೆ ಅಷ್ಟು ಟೆನ್ಷನ್ ತಗೊಳತ್ತೆ? ಬಿಟ್ಟಾಕಲ್ಲಿ. ಎಲ್ಲ ಗಂಡು ಮಕ್ಳು ಹಿಂಗೆ, ಹೆಣ್ಮಕ್ಳು ಎಷ್ಟು ಕೆಲಸ ಮಾಡಿದ್ರಿ, ಏನು ಮಾಡಿದ್ರಿ ಅಂತ ಕೇಳ್ತಾರ ಹೊರತು ಏನು ಮಾಡಿದೀವಿ ಅಂತ ಕಣ್ಣು ಬಿಟ್ಕೊಂಡು ಬಂದು ನೋಡಲ್ಲ ಅವರು. ಇರ್ಲಿ ಬಿಡು, ನಮ್ಗೇನು ಬೇಜಾರಾಗಿಲ್ಲ. ನಡ್ರಿ ಜಲ್ದಿ ಜಲ್ದಿ ಈ ಗದ್ದೆ ಕೊಯ್ದು ಹೋಗೋಣ ಕಡೆ. ಅವರು ಹೊರೆ ಅದು ಕಟ್ಟಿ ನಮ್ಗೆ ಕಾಯತಾರೇನೋ, ಅದಕ್ಕೆ ಇಷ್ಟು ಬಂದು ಸಿಟ್ಟಲ್ಲಿ ಮಾತಾಡೋಗತೈತೆ. ನಡ್ರಿ ಹೋಗೋಣ. ಅಯ್ಯಯ್ಯ, ನಾನು ಯಾಕೆ ಟೆನ್ಷನ್ ಮಾಡ್ಕೊಳ್ಳಿ ಅದ್ರ ಬಗ್ಗೆ? ಅದ್ರ ಬುದ್ಧಿ ಏನಂತ ನಂಗೆ ಚೆನ್ನಾಗಿ ಗೊತ್ತೈತೆ. ಸರೋಜ, ಹಾಡಾಡ್ ನೀನು. ಹಾಡ್ ಸರೋಜ, ಅವಾಗಿಂದ ಈ ಪುರಾಣ ಕೇಳಿ ಕೇಳಿ ಸಾಕಾಗೈತೆ. ಯಾವ್ದಾದ್ರು ಒಂದು ಚಲೋ ಇರೋದು ಹಾಡಾಡ್.
ಏ, ಇರ್ಲಿ ಬಿಡಕ್ಕ, ಎಲ್ಲ ಹಾಡ್ತಿ. ಹಾಡ್ ಸರೋಜ, ಅದರದ್ದೆಲ್ಲ ತಲೆಗೆ ಹಚ್ಕೊಂಡು. ನಾವು ಹೆಂಗಸರು ಗೊತ್ತಲ್ಲ, ಎಂಜಾಯ್ ಮಾಡ್ಕೊಂತ ಕೆಲಸ ಮಾಡ್ಬೇಕು. ಏನು ಮಾಡಿದ್ರು, ಅವ್ರು ಎಷ್ಟೇ ಬೈದ್ರು ಏನು ಮಾಡಿದ್ರು ಅದನ್ನೆಲ್ಲ ಬಿಟ್ಟಾಕಿ ನಾವು ಮುಂದಕ್ಕೆ ಹೋಗ್ತಾ ಇರ್ಬೇಕು. ಹಾಡ್ ನೀನು ಬಿಡು. ಮತ್ತೆ ಗಿರಿಜಕ್ಕನ ಹೇಳಿದ್ರೆ ಹಾಡ್ತೀನಿ ನಾನು. ಮತ್ತೆ ಸಿದ್ದೇಗೌಡ್ರು ಹಿಂಗೆ ಹಿಂಗೆಲ್ಲ ಅಂದೋಗೈತೆ, ಬೇಜಾರಲ್ಲಿ ಇರ್ತೀನಿ ನಾನು ಹಾಡಿ ಇವಳಿಗೆ ನೋಡಿ ಇವಳು ನಮ್ದು ನಮ್ದು ಹತ್ತೈತೆ, ಇವಳು ಹಾಡೋದು ಹತ್ತೈತೆ ಅಂತ ಅನ್ಕೊಂಡಿರೋ ಅಂತ ಸುಮ್ಮನೆ ನಾವು. ಹ್ಞೂ, ಹಾಡ್ ಸರೋಜ, ಅಲ್ಲಿವರೆಗೂ ಕೇಳಿಸ್ಬೇಕು ನೋಡಿ, ಹೋಗಿ ಹಂಗೆ ಹಾಡು. ಅಯ್ಯೋ ಹೋಗಕ್ಕ, ಅಲ್ಲಿವರೆಗೂ ಕೇಳಿಸೋಂಗೆ ಹಾಡಿ ಮತ್ತೆ ಸಿದ್ದೇಗೌಡ್ರು ಬಂದು ನನಗೆ ಬೈಬೇಕೇನು? ಇಲ್ಲವ, ನಾನು ಹಾಡೋದೇ ಇಲ್ಲ, ಮತ್ತೆ ಯಾಕೆ ಬೇಕು? <laughs> ಸರ್ಜಿ ಸರ್ಜಿ, ತಮಾಷೆ ಅದು ಮಾಡೋದೇನು ಗೊತ್ತಾಗಲ್ಲ ನೋಡಿ ಹುಡುಗಿಗೆ. ಇಲ್ಲಿಂದ ಅಲ್ಲಿ ಕೇಳಿಸ್ತೈತ ಹೇಳಿ ನೀನು? ಏನಿಲ್ಲ, ಸೌಂಡ್ ಬಾಕ್ಸ್ ಇದಾವ? ಹಾಡಾಡ್, ಸುಮ್ಮನೆ ತಮಾಷೆ ಮಾಡಿದ್ನಿ. ತಮಾಷೆ ಮಾಡಿದೇನು? ಅಯ್ಯಯ್ಯೋ, ನಾನು ಹೆದರ್ಕೊಂಡ್ಬಿಟ್ನಿ ಗಿರಿಜಕ್ಕ. ಮತ್ತೆ ಕೇಳಿಸಿ ಎಲ್ಲಿ ಮತ್ತೆ ಬಂದು ನನ್ಗೆ ಬೈತೈತೇನೋ ಸಿದ್ದೇಗೌಡ್ರು ಅನ್ಕೊಂಡೆ ನಾನು. ಮೊದ್ಲ ಸೌಂಡ್ ಬಾಕ್ಸ್ ಇಲ್ಲ ಅಂದ್ರೆ ಏನಾಯ್ತು? ನಾವು ಮಾತಾಡಿದ ಗಾಳಿಗೂ ಹೋಗಿ ಕೇಳಿಸ್ತೈತೆ ಅವ್ರಿಗೆ. ಅಯ್ಯೋ, ಗಾಳಿಗೆ ಹೋಗಿ ಕೇಳ್ಸಕ್ ಅವ್ರೇನು ಇಲ್ಲಿದಾರ? ಅಷ್ಟು ದೂರ ಇದಾರೆ, ಎಲ್ಲಿ ಗಾಳಿಗೆ ಹೋಗಿ ಕೇಳಿಸ್ಬೇಕು? ಹಾಡ್ ನೀನು. ಹ್ಞೂ, ಆಯ್ತಕ್ಕ. ಯಾವ್ದು ಹಾಡು ಹಾಡ್ಲಿ? ಯಾವ್ದಾದ್ರ ಒಂದು ಹಾಡ ಕಡೆಗೆ, ಮತ್ತೆ ಅಲ್ಲಿ ಹೋದ್ರೆ ಹಾಡಕ್ಕಾಗಲ್ಲ, ಇಲ್ಲೇ ಹಾಡು. ಹಳ್ಳಿ ಹಾಡು ತಂದ ನನ, ಹಳ್ಳಿ ಬಾಳು ತನನ ನನ, ನಂಬೂಮ್ ತಾಯಿ ನಂಬೂಮ್ ತಾಯಿ ಬೇಡ ಅಂಬುತ್ತಾಳೆ ಭೇದ ಭಾವನ ಹೋಯ್. ಅಷ್ಟ ಮುಗೀತ? ಏ, ಇಲ್ಲಕ್ಕ, ಇನ್ನು ಭಾಳ ಸಾಲಿದಾವ ಇವು. ಮ್ಯೂಸಿಕ್ ಬರ್ತೈತಲ್ಲ, ಅದಕ್ಕೆ ಸುಮ್ಮನೆ ಅದ್ನಿ ಹಾಡ್ತೀನಿ. ಹೌದೇನು? ಹ್ಞೂ, ಹಾಡಾಡ್. ಹ್ಞೂ, ಆಯ್ತಕ್ಕ, ಅದ್ರ ಮೊದ್ಲಿಂದನ ಹಾಡ್ತೀನಿ ನಾನು. ಮೊದ್ಲಿಂದನ ಹಾಡ್ತಿ? ಹ್ಞೂ, ಹಾಡಂಗಾದ್ರ. ಹಳ್ಳಿ ಹಾಡು ತಂದ ನನ, ಹಳ್ಳಿ ಬಾಳು ತನನ ನನ, ನಂಬೂಮ್ ತಾಯಿ ನಂಬೂಮ್ ತಾಯಿ ಬೇಡ ಅಂಬುತ್ತಾಳೆ ಭೇದ ಭಾವನ ಹೋಯ್. ಹಳ್ಳಿ ಹಾಡು ತಂದ ನನ, ಹಳ್ಳಿ ಬಾಳು ತನನ ನನ, ನಂಬೂಮ್ ತಾಯಿ ನಂಬೂಮ್ ತಾಯಿ ಬೇಡ ಅಂಬುತ್ತಾಳೆ ಭೇದ ಭಾವನ ಹೋಯ್. ಹೋಯ್ ಅತ್ತನದೊಳಗೇನೆ ಅತ್ತನ ಬೆಡಗೇನೆ ಹೋಯ್, ಎತ್ತನ ಹೊಂಟೀರೆ ದಿಬ್ಬನ ಹೊಂಟೀವೆ ಹೋಯ್, ದಿಬ್ಬನ ಎಲ್ಲಿಗೆ ತೆಂಕನ ದೂರಿಗೆ ಹೋಯ್, ಬೆಡಗಿಗೆ ಲಗ್ನಾನ ಅಲ್ಕನೆ ಸೋಬಾನ tin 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 tin. ಎಸೊಂದು ಭಾರ ಹೊರುತ್ತಾಳೆ ನಗು ಬೀರುತ್ತಾಳೆ ಓ, ಎಸೊಂದು ಜೀವ ಕಾಯುತ್ತಾಳೆ ಗಂಜಿ ನೀಡುತ್ತಾಳೆ ಓ, ಬೆಟ್ಟದ ಬೆಡಗವ್ವ ಓ, ಓ, ಜುಟ್ಟಿಗೆ ಬಣ್ಣದ ಬಿಲ್ಲವ್ವ ಓ, ಸರೋಜ, ಯಾಕೆ ಅರ್ಧಕ್ಕ ನಿಲ್ಲಿಸ್ದೆ? ಹಾಡ್ಬೇಕಿಲ್ಲ, ಚಂದ ಹಾಡ್ತಿದ್ದಿ. ಇರ್ಲಿ ಬಿಡಕ್ಕ, ಇನ್ನೇನ್ ಮುಗೀತ್ ನಡ್ರಿ ಹೋಗೋಣ. ಹ್ಞೂ ಹ್ಞೂ ಆಯ್ತು ನಡ್ರಿ ಹೋಗೋಣ. ಸರೋಜ, ರೇಖಾ, ನಿಮ್ ಮುಂದೆ ನಡ್ರಿ ಹೇಳ್ತೀನಿ. ನಾನು ಸುಶೀಲಾ ಇಲ್ಲಿ ಭತ್ತ ಎಲ್ಲ ಆ ಕಡೆ ಈ ಕಡೆ ಆಗೈತೆಲ್ಲ ಸರಿ ಮಾಡಿ ಬರ್ತೀವಿ. ಮತ್ತೆ ಹೊರ ಕಟ್ಟಬೇಕಾದ್ರೆ ಆ ಕಡೆ ಈ ಕಡೆ ಆಗ್ತೈತಿ, ಸರಿ ಹೋಗಲ್ಲ. ನೀವು ಹೋಗ್ರಿ. ಹೋಗಿ ಅಲ್ಲಿ ಬಿಂದಿಗೆ ಒಂದು ತಂದಿಟ್ಟಿರೋದೈತಿ ಈ ಕಡೆಗೆ. ಅಲ್ಲಿ ಊಟದ ಬುತ್ತಿ ಮತ್ತು ಬ್ಯಾಗ್ ಅಲ್ಲಿ ಏನೇನು ಇದಾವೆ ಎಲ್ಲ ತಗೊಂಡ್ ಬಂದು ಇಲ್ಲಿ ನೀರು ಕುಡ್ದ್ವಲ್ಲ ಅವಾಗಲೇ ಅಲ್ಲಿ ತಂದಿಡ್ರಿ. ಅರ್ಧ ಬನವೆ ಹಾಕಿ ಊಟ ಮಾಡಕ್ಕಾಕೈತೆ ಅಲ್ಲೇ. ಮತ್ತೆ ಅಷ್ಟು ದೂರ ಏನು ಹೋಗ್ತೀರಿ ಊಟ ಮಾಡಕ್ಕೆ, ಇಲ್ಲೇ ಬರೋಣಂತ ತಂದಿಡ್ರಿ ಅವೆಲ್ಲ. ಆಯ್ತಕ್ಕ, ಹೋಗ್ಲಾ ಹಂಗಾದ್ರೆ ನಾವು? ಹ್ಞೂ ಹ್ಞೂ ಬರ್ತೀವಿ ಹೋಗ್ರಿ. ಹಂಗ ಬಿಂದ್ಯಾಗಿದ್ದಾವ ನೀರು ಬಿಸಿಲಿಗೆ ಬಿಸಿ ಆಗಿರ್ತಾವೆ, ಎಲ್ಲ ಕಡೆಗೆ ಚೆಲ್ಲಿ ನೀರು ತುಂಬ್ಕೊಂಡು ಬಂದು ತಂದಿಡ್ರಿ, ಇನ್ನೇನು ಊಟಕ್ಕೆ ಹೋಗೋದು. ಹ್ಞೂ ಆಯ್ತಕ್ಕ. ರೇಖಾ ನಡಿ ಹೋಗೋಣ. ಹ್ಞೂ ನಡಿಯಕ್ಕ ಹೋಗೋಣ. ಗಿರ್ಜಕ್ಕ ಮತ್ತೆ ಕುಡುಗೋಲೆಲ್ಲ ಇಟ್ಟು ಹೋಗೋಣ? ಕುಡುಗೋಲು ಇಲ್ಲೆಲ್ಲ ಇಡ್ತೀರಿ, ಇನ್ನೇನು ಮುಗಿತಾಗೋ ಗದ್ದೆ ಕೊಯ್ಯ ತಗೊಂಡ್ ನಡ್ರಿ. ಅಲ್ಲ ಗಿರ್ಜಕ್ಕ, ಇವತ್ತ ಭತ್ತ ಕೊಯ್ದು ಹಿಂದೆಲ್ಲ ಬನವೆ ಹಾಕತ್ತಿರಲ್ಲ, ಭತ್ತ ಹಸದಿರಲ್ಲ ಇದು. ನಾವು ಭತ್ತ ಕೊಯ್ದು ಒಂದಿನ ಒಣಗಿಸಿ ಆಮೇಲೆ ಬನವೆ ಹಾಕ್ತೀವವ. ನೀವು ನೋಡಿದ್ರೆ ಇವತ್ತ ಕೊಯ್ದು ಇವತ್ತ ಬನವೆ ಹಾಕತ್ತೀರಿ, ಹಸದಿರಲ್ಲ ಇದು ಭತ್ತ. ಮತ್ತೆ ಇವತ್ತೊಂದಿನ ಒಣಗ್ಸಕ್ ಬಿಟ್ಟು ನಾಳೆ ಕಟ್ಟಿದ್ರೆ ಆಗೋದು. ಹ್ಞೂ ಸುಶೀಲಾ, ನಾಳೆ ಹೊರೆ ಕಟ್ಟಿ ಬನವೆ ಹಾಕ್ಬೋದಾಗಿತ್ತು, ಆದ್ರೆ ನಮ್ದು ಭತ್ತ ಒಣಗೈತಲ್ಲ, ಇದು ಒಣಗ್ಸೋ ಅವಶ್ಯಕತೆ ಇಲ್ಲ. ಯಾಕೆ ಒಣಗಿಸಿ ಬನವೆ ಹಾಕ್ತಾರಂದ್ರ ಮಳೆ ಬಂದು ನೆಂದಿರೋದಿದ್ರ ಅಷ್ಟೇ ಒಣಗಿಸಿ ಆಮೇಲೆ ಬನವೆ ಹಾಕ್ತಾರೆ. ಯಾಕಂದ್ರ ಬನವೆ ಒಳಗೆ ಭತ್ತ ಮುಗ್ಗಟ್ಟಿ ಕರ್ರಗಾಗ್ಬಾರ್ದಲ್ಲ, ಅದಕ್ಕೆ ಹಂಗೆ ಮಾಡೋದು. ನಮ್ದು ಚೆನ್ನಾಗಿ ಒಣಗೈತಲ್ಲ, ಒಣಗಿ ಕರಗಲಾಗೈತೆ. ಮತ್ತಷ್ಟು ಒಣಗಿಸಿದ್ರೆ ಎಲ್ಲ ಕಾಳುಗಳು ಕೈಗೂ ಸಿಗಲ್ಲ, ಹಂಗೆ ಉದುರ್ತಾವ ಕೆಳಗೆ. ಅದಕ್ಕೆ ಒಂದೇ ದಿನ ಗದ್ದೆ ಕೊಯ್ಯೋ ಕೆಲಸ ಮುಗಿಸಿ ಬಿಡ್ತೀವಿ. ಇನ್ನೇನು ಮತ್ತೆ ನಿಮ್ದಂದ್ರೆ ನಾಲ್ಕೈದು ಬನವೆ ಇರ್ತಾವೆ ಎಲ್ಲ, ಮತ್ತು ಅವು ಮಾರ್ತಿರಲ್ಲ ನೀವು, ನಾವು ಮನೆಗಷ್ಟೇ ತಿಂತೀವಿ. ಅದು ನಮ್ದು ಭತ್ತ ಕರ್ರಗಾದ್ರೂ ಏನಾದರೂ ನಡೀತೈತೆ. ನೀವು ಮಾರ್ತಿರಲ್ಲ, ಮತ್ತು ನೋಡೋಕೆ ಚೆನ್ನಾಗಿರ್ಬೇಕು ಭತ್ತ, ಅದಕ್ಕೆ ನೀವು ಒಂದಿನ ಎರಡು ದಿನ ಒಣಗಿಸಿ ಬನವೆ ಹಾಕ್ತೀರಿ. ಇದು ಡಿಫ್ರೆಂಟ್, ಮತ್ತೆ ಏನಿಲ್ಲ. ಹ್ಞೂ ಹೌದು ಹೇಳಕ್ಕ, ನಮ್ದಂದ್ರೆ ಮಾರ್ತಾರಲ್ಲ, ಅದಕ್ಕೆ ಚೆನ್ನಾಗಿ ಒಣಗಿಸಿ ಬನವೆ ಹಾಕ್ತಾರೆ. ನಿಮ್ದಂದ್ರೆ ಮನ್ಯಾಗ ತಿಂತಿರಲ್ಲ, ನಡೀತೈತೆ. ಆದ್ರೆ ಏನಾಗಲ್ಲ ಬಿಡಿ, ಇದು ಮುಗ್ಗೇನು ಗಟ್ಟಲ್ಲ. ಯಾಕಂದ್ರೆ 3-4 ತಿಂಗಳಾಯ್ತು ಎಲ್ಲಿ ಮಳೆ ಬಂದೈತೆ, ಒಂದು ಹನಿ ಮಳೆ ಇಲ್ಲ ನೋಡು. ಬಿಸಿಲಂದ್ರೆ ಬಿಸಿಲೈತೆ, ಏನು ಈ ಮಂಜು ಬೀಳತೈತೆ ಅಷ್ಟೆ. ನೋಡ್ಬೇಕು ಇನ್ನು ಮುಂದೆ ನೋಡು, ಸೆಕೆ ಸ್ಟಾರ್ಟ್. ಮಳೆದದು ನೆನೆಸ್ಬೇಡ ಸುಮ್ಮನೆ ಸುಶೀಲ. ಮತ್ತೆ ಇದು ಯಾವ ಕಡೆಯಿಂದ ಗುಡಿಗೆ ಮಳೆ ಬರ್ತೈತೆ ಅಂತನೂ ಗೊತ್ತಾಗಲ್ಲವ ಯವ್ವ. ಇರಲಿ, ಇವತ್ತ ಹಚ್ಕೊಂಡಿವಿ, ಕಟ್ಟಿ ಮುಗಿಸಿ ಬನವೆ ಹಾಕೋದೆಲ್ಲ ಇವತ್ತ ಮುಗಿಸ್ಬೇಕಂತ ಮಾಡೀವಿ. ಮತ್ತು ಧೋ ಧೋ ಅಂತ ಬಂದ್ರೆ ಮುಗೀತು, ಇಲ್ಲಿಗ ಬಿಟ್ಟು ನಾಳೆನೂ ಬರೋಕ್ಕಾಗಲ್ಲ. ಎಲ್ಲ ಒಣಗೋ ಮಟ ಕಾಯಬೇಕು. ಒಣಗಿಸಿ ಬನವೆ ಹಾಕಿ ಎಲ್ಲ ಆಗೋಷ್ಟೊತ್ತಿಗಂದ್ರೆ 4-5 ದಿನ ಬೇಕಾಕೈತೆ. ಹೆಂಗೋ ಪುಣ್ಯ ಇವತ್ತು ಬರದೇ ಇದ್ರೆ ಸಾಕಪ್ಪ ಮಳೆ. ಈಗೇನು ಬರಲ್ಲ, ಈಗ ಸೆಕೆ ಆಗ್ತೈತೆ. ಆದ್ರೆ ಹೇಳೋಕ್ಕಾಗಲ್ಲವ, ಯಾವ ಕಡೆ ಏನಾದರೂ ಪ್ರಳಯ ಆದ್ರೆ ಈ ಕಡೆಗೆ ಒಂಚೂರಾದ್ರೂ ಮಳೆ ಬಂದು ಹೋಗ್ತೈತಂತೆ. ಅದಕ್ಕೆ ದೇವ್ರ ದಯೆಯಿಂದ ಯಾವ ಮಳೆನೂ ಬರಬಾರ್ದು, ಏನೂ ಇಲ್ಲವ. ಹ್ಞೂ ಸುಶೀಲ ನಡಿ, ನಾವು ಹೋಗೋಣ. ಏನು ಇವು ಹೊರೆ ಹೊರತಾರೇನಪ್ಪ ಇವರು. ಅಯ್ಯ, ಇಷ್ಟು ಬಿಸಿಲೈತೆ, ಎಲ್ಲಿಂದ ಮಳೆ ಬರ್ಬೇಕು ಬಿಡಕ್ಕ ನೀನಂತೂ. ನಿನ್ನ ನಡಿ ಹೋಗೋಣ. ಇನ್ನೇನು ಮತ್ತೆ ಹಿಂಗ ಟೈಮ್ ಆಗ್ತೈತೆ, ಜಲ್ದಿ ಮುಗ್ಸ್ ಹೋಗೋಣ ನಡ್ರಿ ಮನೆಗೆ.
ಗಿರ್ಜಕ್ಕ, ನೀನು ತಟ್ಟೆ ಮಾಡ್ಕೊಂಡು ನಮ್ಮ ಜೋಡಿನ ಊಟ ಮಾಡುವಂತೆ, ಮತ್ತೆಲ್ಲ ಆಮೇಲೆ ಒಬ್ಬಾಕಿನ ಊಟ ಮಾಡ್ತಿ. ನಾವೆಲ್ಲ ಊಟ ಮಾಡಿ ಕುಂತಿರ್ತೀವಿ, ನೀನು ಒಬ್ಬಾಕಿನ ಮಾಡ್ಬೇಕು. ಬೇಡ, ತಟ್ಟೆ ಮಾಡ್ಕೊ, ಎಲ್ಲರೂ ಸೇರಿನೂ ಊಟ ಮಾಡೋಣ. ಬೇಡ ಸುಶೀಲ, ನೀವು ಊಟ ಮಾಡ್ರಿ, ನಾನು ಆಮೇಲೆ ಮಾಡ್ತೀನಂತ. ಹೊಟ್ಟೆ ಹಸ್ತಿಲ್ಲ, ಮೂರು ರೊಟ್ಟಿ ತಿಂದು ಬಂದಿದ್ನಿ ಬೆಳಿಗ್ಗೆ. ಹೊಟ್ಟೆ ಹಸ್ತಿಲ್ಲ ನೋಡಿ ಇನ್ನು ಮಟ. 3 ಗಂಟೆ ಆಗೈತೆ, ಊಟ ಮಾಡ್ರಿ ನೀವು. ಹೊಟ್ಟೆ ಹಸ್ತಿರ್ತೈತೆ ಪಾಪ, ಬೆಳಗ್ಗೆ ಇಷ್ಟೇ ಇಷ್ಟು ಚಿತ್ರಾನ್ನ ತಿಂದು ಬಂದಿದ್ದೆ ಅಂತ ಹೇಳ್ತಾ ಇದ್ದೆ. ಊಟ ಮಾಡಿ ನೋಡೋಣ, ಇವ್ರಿಗೆ ನೀಡಿ ಆಮೇಲೆ ತಟ್ಟೆ ಮಾಡ್ಕೋತೇನೆ ನಾನು.
ಜಲ್ದಿ ಜಲ್ದಿ ಊಟ ಮಾಡ್ರವ, ಮುಗ್ಸೋಗೋಣಂತ ಇವತ್ತು.
ಹ್ಞೂ ಸೀನಪ್ಪ, ಮುಗ್ಸ ಹೋಗೋಣ ತಗೊಳ್ರಿ. ಮುಗಿಸಿ ಗಿರ್ಜಕ್ಕ ಮನೇಲಿ ಸಂಜೆ ಮುಂದೆ ಚಾ ಚುರ್ಮುರಿ ಪಾರ್ಟಿ ಬೇಕೇ ಬೇಕು ನಮ್ಗೆ. ಕೊಡ್ಸೋನ್ ತಗೊಳ್ರವ, ಚಾ ಚುರ್ಮುರಿ ಪಾರ್ಟಿ ಏನು ದೊಡ್ಡದ? ನೀವು ಹ್ಞೂ ಅನ್ರಿ, ಬೇಕಿದ್ರೆ ಮಟನ್ ಪಾರ್ಟಿ ಮಾಡ್ಸೋಣಂತ. ಮಟನ್ ಪಾರ್ಟಿ ಅದು ಏನು ಬೇಡ ಗಿರಿಜಕ್ಕ, ಇವತ್ತು ಸಂಜೆ ಮುಂದೆ ಚಾ ಚುರ್ಮುರಿ ಪಾರ್ಟಿ ಒಂದು ಕೊಡ್ ಸಾಕು, ಅಷ್ಟಷ್ಟ ತಿಂದು ಮನೆಗೆ ಹೋಗ್ತೀವಿ ನಾವು. <laughs> ಹ್ಞೂ ಹ್ಞೂ ಮಾಡ್ಸೋನ್ ತಗೊಳವ. ಬನ್ರಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡೋಣ. ಬೇಳೆ ಸಾರು, ಅನ್ನ, ಸುಟ್ಟಿರೋ ಹಪ್ಪಳ, ಬದನೆಕಾಯಿ ಬರೀತು, ಉಪ್ಪಿನಕಾಯಿ ಎಲ್ಲ ಐತೆ, ಬರ್ರಿ ಊಟ ಮಾಡೋ ಹೋಗೋಣಂತ್ರಿ. ಈಗ ಹೊಲದಲ್ಲಿ ಊಟ ಮಾಡೋದ ಒಂಥರ ಚಂದ ಅಲ್ರಿ. ಅರ್ಧ ಬನವೆ ಹಾಕಿ ಈಗ ಊಟ ಮಾಡಕ್ಕೆ ಬಂದು ಕುಂತೀವ್ರಿ. ಎಲ್ಲ ಮುಗಿಸಿನ ಊಟ ಮಾಡ್ಬೇಕು ಅನ್ಕೊಂಡ್ವಿ ರೀ ನಾವು. ಆದ್ರೆ ಟೈಮ್ ಆಗ್ಬಿಟ್ಟಿತ್ತು, 3 ಗಂಟೆ ಆಗಿತ್ತು. ಮತ್ತು ಕೂಲಿಯರಿಗೆ ಊಟ ಮಾಡೋದು ಲೇಟ್ ಆಕೈತಲ್ರಿ. ನಾವು ಲೇಟ್ ಮಾಡಿ ಊಟ ಹಾಕಿದ್ವಿ ಅಂದ್ರೆ ಇನ್ನೊಂದ್ಸಲಕ್ಕೆ ನಮ್ಮ ಹೊಲಕ್ಕೆ ಬರಲ್ರಿ ಇವರು. ಅದಕ್ಕೆ ಕೈಕಾಲು ಮುಖ ತೊಳ್ಕೊಂಡು ಬಂದು ಊಟ ಮಾಡಕ್ಕೆ ಕುಂತೀವ್ರಿ. ನೋಡೋಣ, ಸಾಯಂಕಾಲ ಅಷ್ಟೊತ್ತಿಗೆ ಎಲ್ಲ ಮುಗಿಸಿನ ಹೋಗ್ಬೇಕಂತ ಮಾಡೀವಿ. ಮುಗಿತೈತೆ ಇನ್ನೇನು, ಅರ್ಧ ಬನವೆ ಆಗೈತ್ರಿ. ಇನ್ನೊಂದು ಅರ್ಧ ಬನವೆ ಹಾಕಿ ಮುಗಿಸ್ಕೊಂಡು ಸುಶೀಲಾ ಹೇಳ್ದಂಗೆ ಮನೆಗೆ ಹೋಗಿ ಚಾ ಚುರ್ಮುರಿ ಪಾರ್ಟಿ ಮಾಡ್ಕೊಂಡು ತಿನ್ನೋಣಂತ ಅನ್ಕೊಂಡಿದ್ದೀವಿ. ನೋಡೋಣ ಏನೇನು ಆಕೈತಿ ಏನಂತ. ಬರ್ರಿ, ವಿಡಿಯೋನ ಮುಂದುವರ್ಸೋಣ. ಸುಶೀಲಾ, ನೀವು ಊಟ ಮಾಡ್ತಾ ಇರ್ರಿ. ಕೆಂಪಜ್ಜಿಗೆ ಹೋಗಿ ಒಂದು ಸ್ವಲ್ಪ ಬೇಳೆ ಸಾರು, ಅನ್ನ, ಬದ್ನೆಕಾಯಿ ಬರೀದ್ ಕೊಟ್ಟು ಬರ್ತೀನಿ ಅಂತ. ಪಾಪ ಊಟ ಮಾಡೈತ ಏನು ಇರ್ಲಿ, ರಾತ್ರಿಗೆ ಊಟ ಮಾಡ್ತೈತೆ ಅದೇನು. ಬರ್ತೀನಿ ತಡಿ. ಹ್ಞೂ ಆಯ್ತಕ್ಕ, ಕೊಟ್ಟು ಬಾ ಹೋಗಿ. ಇಲ್ಲಿ ಯಾರಿಗಾದ್ರೂ ಬೇಕಿದ್ರೆ ನೀಡ್ತೀನಿ ನಾನು, ಹೋಗ್ ಬಾ ಹೋಗಿ ನೀನು. ಸುಶೀಲಾ, ಸಾಕ ಅಷ್ಟೆಲ್ಲ ನೋಡು. ಹ್ಞೂ ಸಾಕಕ್ಕ. ರೇಖಾ, ಸರೋಜ, ಸಾರು ಹೆಂಗಿತ್ತು? ಚಲೋ ಐತಕ್ಕ, ಉಪ್ಪು ಹುಳಿ ಖಾರದಿಂದ ಎಲ್ಲ ಕರೆಕ್ಟ್ ಆಗಿತ್ತು. ಯಾರು ಮಾಡಿದ್ದೆ? ನಮ್ ಗಂಗಾನ ಮಾಡಿದ್ದೆ. ಹ್ಞೂ, ಸೂಪರ್ ಆಗಿತ್ತಕ್ಕ. ಸುಶೀಲಾ, ಜಲ್ದಿ ಎಲೆ ಅಡಿಕೆ ಹಾಕೋರಿ. ಎಲೆ ಅಡಿಕೆ ಹಾಕೊಂಡು ಒಂದು ಸ್ವಲ್ಪ ತುಳ್ಕೊ ಹೋಗ್ರಿ, ಮತ್ತೆ ಕರೀತಾರ ನೋಡಿ. ಅಯ್ಯೋ, ಯಾಕೆ ಕರೀತಾರ ತಗೊಳಕ್ಕ, ಈಗಿನ ಶಿವ ಅಂದ್ ಊಟ ಮಾಡಿ ಎಲೆ ಅಡಿಕೆ ಹಾಕೊಂಡು ಕುಂತೀವಿ. ಆಗ ಅವರು ಮರದ ಕೆಳಗೆ ಹೋಗಿ ಮಲ್ಕೊಂಡಾರ, ಎಲ್ಲಿ ಕರಿಬೇಕು ತಗೋ. ಉಂಡ್ ಹೋಟೆಲ್ ಹೋಗಿ ಕೆಲಸ ಮಾಡಕ್ಕಾಕೈತ ನೀನಂತೂ ನೀನು.
ಗಿರ್ಜಿ, ಏ ಗಿರ್ಜಿ.
ಏನಪ್ಪ, ಒಂದು ಸ್ವಲ್ಪ ಹೊತ್ತು ಮಲ್ಕೊಳಕ್ಕೂ ಬಿಡಲ್ಲ ನೋಡಿ ನೀನು. ಈಗ ಕಣ್ಣು ಹತ್ತಿದ್ದು ಬಂದು ಎಬ್ಸೇ ಬಿಟ್ಟೆ ನೋಡು.
ಇನ್ನೇನು ಕೆಲಸ ಯಾಕೆ ಮಾಡ್ತಿ ತಗೋ, ಆರಾಮಾಗಿ ಮಲ್ಕೊಂಬಿಡು ನೀನು. ಕೊಟ್ಟಿಗೆ ಹಾಕಿರೋ ಚಾ ಪೇ ಹೊಚ್ಕೊಳ್ಳೋದೆಲ್ಲ ತಂದು ಕೊಡ್ತೀನಿ ಅಂದ್ರ. ಎದ್ದೇಳ ನಿನ್ನ ಒಂದೊಂದು ಟೈಮ್ ನೋಡಿದ್ರ 4 ಗಂಟೆ ಆಗಕ್ಕೆ ಬಂತು, ಎದ್ದೇಳ್ರಿ. ಇನ್ನೇನು ಅರ್ಧ ಬನ್ವೆ ಐತೆ, ಹಾಕಿ ಹೋಗೋಣಂತ.
ಏನು 4 ಗಂಟೆ ಆಯ್ತಾ ಟೈಮು? ಅಯ್ಯಯ್ಯ, ಎಷ್ಟು ಜಲ್ದಿ ಆಯ್ತಲ್ಲ ಇದು ಟೈಮು, ಈಗಿನ್ನ ಮಲ್ಕೊಂಡಿವಿ. ಸುಶೀಲಾ, ಸರೋಜಾ, ರೇಖಾ, ನಡ್ರಿ ಹೋಗೋಣ.
ಹ್ಞೂ, 4 ಗಂಟೆ ಆಗಕ್ಕೆ ಬಂದೈತೆ. ಮತ್ತು ಊಟ ಮಾಡಿದ್ದ 3, 3:30ಗೆ ಮಾಡೀವಿ. ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡು ಹೋಗೋಣಂತ ನಾವು ಒಂದು ಸ್ವಲ್ಪ ಉಳ್ಕೊಂಡು ಹೋಗಪ್ಪ. ಉಳ್ಕೊಂಡು ನಿಮ್ಮನ್ನು ಕರೆದು ಹೋಗೋಣ ಅನ್ಕೊಂಡ್ವಿ. ಮತ್ತು ಅಲ್ಲಿ ಹೊರೆ ಕಟ್ಟಿಲ್ಲ ಏನಿಲ್ಲ, ಇನ್ನೇನು ಕರೆಯೋದಂತ ಹೋಗಿ ಹೊರೆ ಕಟ್ಟಿ ಈಗ ಕರೆಯಕ್ಕೆ ಬಂದಿ ನೋಡಿ. ನೀವು ನೋಡಿದ್ರೆ ಇನ್ನೂ ಎದಿರ್ಲಿಲ್ಲ, ಅದಕ್ಕೆ ಬಂದು ಎಬ್ಸಿದ್ನಿ. ಬರ್ರಿ ಬರ್ರಿ ಜಲ್ದಿ, ಇವತ್ತು ಮುಗಿಸ್ಕೊಂಡು ಹೋಗೋಣ ನಡ್ರಿ ಜಲ್ದಿ.
ಹ್ಞೂ ಹ್ಞೂ ಬರ್ತೀನಿ ನಡಿಯಪ್ಪ. ಸುಶೀಲಾ, ರೇಖಾ, ನಡ್ರಿ ಹೋಗೋಣ. ನಡಿಯಕ್ಕ ಹೋಗೋಣ, ಎಷ್ಟು ಜಲ್ದಿ ಟೈಮ್ ಆಗ್ಬಿಟ್ಟೈತೆ ನೋಡು.
ನೋಡ್ಲಿ ಗಿರ್ಜಿ, ಬಿಡ್ಲಾ?
ಹ್ಞೂ, ಹಿಡ್ಕೊಂಡೇನು ಬಿಡು. ಹಾಯ್ ಫ್ರೆಂಡ್ಸ್, ಇದೇನಪ್ಪ ಗಿರಿಜಕ್ಕ ಹಿಂಗೆ ಮುಖ ಮಾಡ್ಕೊಂಡು ಬಂದಿದ್ದಾರಂತ ಯೋಚನೆ ಮಾಡತ್ತೀರಿ? ಹೌದ್ರಿ ಫ್ರೆಂಡ್ಸ್, ಭಾಳ ಬೇಜಾರಾಗತೈತ್ರಿ ನನಗೆ. ಯಾಕಂತಂದ್ರೆ ಈ ವಿಡಿಯೋ ನಾನು ನಿನ್ನೆನ ಅಪ್ಲೋಡ್ ಮಾಡ್ತಿದ್ದೆ ರೀ. ನಿನ್ನೆ ಏನಾಯ್ತಪ್ಪ ಅಂತಂದ್ರೆ ನಾನು ಎಡಿಟ್ ಎಲ್ಲ ಮಾಡ್ಕೊಂಡೆ ರೀ. ಮಾಡ್ಕೊಂಡಾದ್ಮೇಲೆ ಇನ್ನೇನು ಅದು ಎಕ್ಸ್ಪೋರ್ಟಿಗೆ ಕೊಡಬೇಕಿತ್ತು. ನಾನೇನು ಮಾಡಿದೆ, ಇನ್ನೊಂದು ಕ್ಲಿಪ್ಪು ಕಾಪಿ ಮಾಡಿ ಪೇಸ್ಟ್ ಮಾಡೋಕೆ ಹೋದೆ ರೀ. ಅಲ್ಲಿ ಅದೇನಾಗ್ಬಿಡ್ತು, ಅಲ್ಲೇ ಸ್ಟ್ರಕ್ ಆಗಿಬಿಡ್ತ್ರಿ ಅದು ಸ್ಟೋರಿ. ಸ್ಟ್ರಕ್ ಆಯಿತು. ಬ್ಯಾಕ್ ತಗೊಂಡು ಮತ್ತೆ ಓಪನ್ ಮಾಡಿದೆ ರೀ. ಓಪನ್ ಮಾಡಿದಾಗ ಇಲ್ಲಿ ಸ್ಕ್ರೀನ್ ಮೇಲೆ ಬರತೈತೆ ನೋಡ್ರಿ, ಈ ಥರ ಬಂತು. ಎಷ್ಟು ಹತ್ತಿದ್ದೀನಿ ಅಂತಂದರೆ ನಿಜವಾಗ್ಲೂ ಭಾಳ ಬೇಜಾರಾಗ್ಬಿಡ್ತ್ರಿ. ಯಾಕಂದ್ರೆ ನಿನ್ನೆ ನಂಗೊಂದು ಸ್ವಲ್ಪ ಕುತ್ತಿಗೆ ನೋವು ಇತ್ತು ರೀ, ಕಾಲು ನೋವು, ಸೊಂಟ ನೋವು. ಆದರೂ ನಾನು ನಿನ್ನೆ ಮಧ್ಯಾಹ್ನ ಊಟನೂ ಮಾಡಿದೆ, ಅಷ್ಟೆಲ್ಲ ಕಷ್ಟಪಟ್ಟು ಎಡಿಟ್ ಮಾಡಿದ್ದೆ ರೀ. 10, 10:30 ನಿಮಿಷದ್ದು ವಿಡಿಯೋ ಮಾಡಿದ್ದೆ ನಾನು. ಎಷ್ಟಾದರೂ ಆಗಲಿ, ಒಂದಿನ ಬಿಟ್ಟು ಒಂದು ದಿನ ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೀನಿ ಅಂತಂದರೆ ನಾನು ನಿನ್ನೆ ಹಾಕ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಮೇಲೆ ಇದ್ದೆ ರೀ. ಆದರೆ ಏನು ಮಾಡೋದು, ಈ ಥರ ಎಲ್ಲ ಆಗ್ಬಿಡ್ತ್ರಿ. ಸಖತ್ ಬೇಜಾರಾಗ್ಬಿಡ್ತು ನನಗೆ. ವಿಡಿಯೋನ ಮಾಡಬಾರ್ದು. ಹೆಂಗೆ ಮಾಡಿದ್ದೇನೆ ಅಂತಂದರೆ ಮೊಬೈಲಿಗೆಲ್ಲ ಹಿಂಗೆ ಹಿಂಗೆ ಜೋರಾಗಿ ಕೈ ಬಡ್ತಿದ್ದೀನಿ ರೀ, ಮತ್ತೆ ಬರ್ತಿದ್ದೇನೋ ಅಂತಾದರೆ ಅದು ಏನೋ ಗೊತ್ತಿಲ್ಲ, ಆ ಥರನ ತೋರಿಸ್ತ್ರಿ. ಅಂದ್ರೆ ಕತೆ ಹಾಳಾಗಿದೆ, ಅದೇನೋ ರಿಪೋರ್ಟ್ ಅಂತ ಕೊಟ್ಟರು, ಅಲ್ಲಿ ರಿಪೋರ್ಟ್ ಎಲ್ಲ ಮಾಡಿದೆ. ಅದೇನು ವಾಪಸ್ ಬರಲ್ಲ ಅಂತ ಗೊತ್ತ್ರಿ. ಯಾಕಂದ್ರೆ ಇದು ಮೊದಲನೇ ಸತಿ ಅಲ್ಲ ನನ್ನ ವಿಡಿಯೋ ಸ್ಟ್ರಕ್ ಆಗಿದ್ದು, ಒಂದು ನಾಲ್ಕೈದು ವಿಡಿಯೋ ಆಗಿದಾವೆ ರೀ. ಅದಕ್ಕೆ ಬೇಜಾರಾಗ್ಬಿಡುತ್ತೆ ರೀ. ದಯವಿಟ್ಟು ಕ್ಷಮಿಸ್ರಿ. ಈ ವಿಡಿಯೋ ಹೆಂಗೆ ಬಂದೈತಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ ರೀ. ಯಾಕಂದ್ರೆ ಮಾಡ್ಲೋ ಬೇಡ ಮಾಡ್ಲೋ ಬೇಡ ಅನ್ನೋ ರೀತಿಲಿ ಮಾಡಿದ್ದೀನಿ ರೀ ಈ ವಿಡಿಯೋ. ಈ ವಿಡಿಯೋದಲ್ಲಿ ಏನಾದರೂ ತಪ್ಪು ಮಾತಾಡಿದ್ರೆ, ಅಂದ್ರೆ ನಾನು ಬೇಜಾರಲ್ಲಿನೇ ವಿಡಿಯೋ ಮಾಡಿರೋದು, ಜೋಶಲ್ಲಿ ಮಾಡಿರೋ ವಿಡಿಯೋ ಅದು ಡಿಲೀಟ್ ಆಯ್ತು ರೀ. ಅದರಲ್ಲಿ ಒಂಥರ ಕಾಮಿಡಿ ಎಲ್ಲ ಮಾಡಿದ್ದೆ ರೀ. ಗಿರಿಜಕ್ಕ ಸಿದ್ದೇಗೌಡ್ರದ್ದು ಕಾಮಿಡಿ ಮಾಡಿದ್ದೆ, ಸರೋಜಾ ಸುಶೀಲಾ ಅವ್ರ ಕಾಮಿಡಿ ಮಾಡಿದ್ದೆ. ಕಾಮಿಡಿ ಮಾಡಿದ ವಿಡಿಯೋ ಡಿಲೀಟ್ ಆಗಿಬಿಡ್ತ್ರಿ. ನೆಕ್ಸ್ಟ್ ಇನ್ನೊಂದು ಸಲ ಎಡಿಟ್ ಮಾಡಿರೋ ವಿಡಿಯೋ ರೀ ಇದು. ಹೆಂಗೆ ಹೆಂಗೆ ಬಂದೈತೆ ಏನೋ ಗೊತ್ತಿಲ್ಲ ರೀ. ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ರಿ ಹೆಂಗಿದೆ ಏನಂತ. ಯಾಕಂದ್ರೆ ನಾನು ಭತ್ತ ಕೊಯ್ಯಕ್ಕೆ ಹೋಗತ್ತಾರಂತ ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ನೆಕ್ಸ್ಟ್ ಭತ್ತ ಹೊಲದಲ್ಲಿ ಕೊಯ್ಯೋದು ಅದು ವಿಡಿಯೋ ಮಾಡ್ಬೇಕಂತ ಒಂದು ಆಸೆ ಇತ್ತು, ಅದಕ್ಕೆ ನಾನು ಎಡಿಟ್ ಮಾಡಿದ್ದೀನಿ ರೀ ಇದನ್ನು. ಆಯ್ತು ರೀ ಫ್ರೆಂಡ್ಸ್, ಭಾಳ ಮಾತಾಡಿದೆ ಅಂತ ಅನಿಸ್ತೈತೆ ರೀ. ಮತ್ತೆ ಸಿಗೋಣ್ರಿ, ನೋಡೋಣ. ನನಗೆ ಯಾಕೋ ವೀಡಿಯೋಸ್ಗಳು ಮಾಡೋದಕ್ಕೆ ಬೇಜಾರು ಬಂದ್ಬಿಟ್ಟೈತ್ರಿ. ಈ ಥರ ಎಲ್ಲ ಆಗ್ಬಿಟ್ರೆ ಯಾವ ನಂಬಿಕೆ ಮೇಲೆ ವೀಡಿಯೋಸ್ ಮಾಡ್ಬೇಕಂತಲೇ ಗೊತ್ತಾಗತ್ತಿಲ್ಲ ರೀ. ನಾನು ಒಳ್ಳೆ ಒಳ್ಳೆ ಸ್ಟೋರಿ ಅಪ್ಲೋಡ್ ಮಾಡೋಣ ಅಂತ ಅನ್ಕೋತೀನಿ, ಮಧ್ಯದಲ್ಲಿ ಈ ಥರ ಸ್ಟ್ರಕ್ ಆಗಿ ಡಿಲೀಟ್ ಆಗಿಬಿಟ್ರೆ ನಾವು ಆಗಲೆಲ್ಲ ಕಷ್ಟಪಟ್ಟಿರೋದು ವೇಸ್ಟ್ ಆಗಿಬಿಡ್ತೈತಲ್ರಿ. ಅದಕ್ಕೆ ಬೇಜಾರು ರೀ ಸ್ವಲ್ಪ. ವಿಡಿಯೋ ಹೆಂಗೆ ಐತೋ ಏನೋ ನೋಡಿ ಕಾಮೆಂಟ್ ಮಾಡಿರಿ. ಆಯ್ತು ರೀ ಫ್ರೆಂಡ್ಸ್, ಬಾಯ್.